ಜಗನ್ಮಾತೆ ಆಶೀರ್ವಾದದಿಂದ ಪ್ರಸಾದವನ್ನು ಕೇಳಿ ಎರಡು ವರ್ಷಕ್ಕೊಮ್ಮೆ ನಡೆತಕ್ಕಂಥ ಮಾರಿ ಜಾತ್ರೆಯನ್ನು ನಾವು ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಈಗ ಆ ಜಾತ್ರೆಯ ಎಲ್ಲ ವ್ಯವಸ್ಥೆಯನ್ನೆಲ್ಲ ಹೇಳಿದ್ದೇವೆ. ಹದ್ ಹದಿಮೂರನೇ ತಾರೀಕು ನಾವೇನು ಮಾಡ್ತೀವಿ ಅಂದರೆ, ಜಗನ್ಮಾತೆಯ ಆಶೀರ್ವಾದವನ್ನು ಪಡೆದು ನಾವೆಲ್ಲರೂ ಮೆರವಣಿಗೆ ಮುಖಾಂತರ ಸೀರೆ, ಹಣ್ಣು, ಕಾಯಿ, ಹೂವು, ಸುವಾಸಿನಿ ದ್ರವ್ಯಗಳನ್ನು ತೆಗೆದುಕೊಂಡು ಮೆರವಣಿಗೆಯಲ್ಲಿ ಕಂಚಿನ ದುರ್ಗಾದೇವಿ ದೇವಸ್ಥಾನಕ್ಕೆ ನಾವು ಹೋಗಿ ಅಲ್ಲಿ ಪೂಜೆ ಮತ್ತು ಸುವಾಸಿನಿ ದ್ರವ್ಯಾದಿಗಳನ್ನು ಸಮರ್ಪಿಸಿ ಪೂಜೆ ಮಾಡಿಕೊಂಡು ನಾವು ಅಲ್ಲಿಂದ ಶಿರಾಲಿ, ಸಾರದೊಳೆ, ಮಾವಿನಕಟ್ಟೆ ಹಾಗೂ ಸಣಬಾವಿ ಮುಖಾಂತರ ನಾವು ಬರ್ತಕ್ಕಂಥ ದಾರಿ ಅದು. ಸಣಬಾವಿಯಲ್ಲಿ ಶ್ರೀರಾಮ ಮಂದಿರದ ಹತ್ರ ಸ್ವಲ್ಪ ಹೊತ್ತು ತಂಗಿ ಅಲ್ಲಿ ಆ ದಿವಸ ದೇವರಿಗೆ ಹೊರೆ ಕಾಣಿಕೆ ಅರ್ಪಿಸುವವರು ಎಲ್ಲರೂ ಕಾಯ್ತಾ ಇರ್ತಾರೆ. ಅವರನ್ನು ಕರ್ಕೊಂಡು ಆವಾಗ ನಡ್ಕೊಂಡು ಬರೋರು ನಡ್ಕೊಂಡು ಬರ್ತಾರೆ, ಗಾಡಿಯಲ್ಲಿ ಬರೋರು ಗಾಡಿಯಲ್ಲಿ ಬರ್ತಾರೆ. ಬಂದು ನಾವು ಅದನ್ನು ದೇವರ ಹತ್ರ ಇಟ್ಟು ಅವರಿಗೆ ದೇವರ ಪ್ರಸಾದವನ್ನು ಕೊಟ್ಟು ಕಡೆಗೆ ನಂತರ ನಾವು ಮಾರಿಕಾಂಬ ಮೂರ್ತಿಯನ್ನು ಮಾರಿಕಾಂಬ ಮೂರ್ತಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಗದ್ದಿಗೆ ಮೇಲೆ ಕೂಡಿಸ್ತೇವೆ. ಗದ್ದಿಗೆ ಮೇಲೆ ಕೂಡಿಸಾದ್ಮೇಲೆ ನಾವು ಅಲ್ಲಿಂದ ದೇವರ ಹತ್ರ ಹೋಗಿ ದೀಪಸ್ಥಾಪನೆ ಮಾಡಿ ಅಲ್ಲಿ ದೇವರಿಗೆ ಕಾಯಿ ಇಟ್ಟು ದೇವರ ಹತ್ರ ಪ್ರಾರ್ಥನೆ ಮಾಡಿ ನಾವೊಂದು ಮಾಡುವಂಥ ಕೆಲಸ ನಿರ್ವಿಘ್ನದಾಯಕವಾಗಿ ಆಗಬೇಕು, ಅದಕ್ಕೆ ನಿನ್ನ ಸಂಪೂರ್ಣ ಆಶೀರ್ವಾದ ಇರಬೇಕು. ಮತ್ತು ಜಾತ್ರೆ ಇಷ್ಟು ವರ್ಷ ಹೇಗಾಗಿತ್ತು ಐದು ಜಾತ್ರೆ, ಅದೇ ರೀತಿಯಾಗಿ ನಿನ್ನ ಆಶೀರ್ವಾದ ಬೇಕು ಅಂತ ದೇವರ ಹತ್ರ ಬೇಡ್ಕೊಳ್ತೇವೆ. ದೀಪಸ್ಥಾಪನೆ ಮಾಡ್ತೇವೆ. ಕಾಯಿ ಇಡೋದಂದರೆ ಫಲಪುಷ್ಪ ತಾಂಬೂಲಾದಿಗಳನ್ನು ಇಡತಕ್ಕಂಥ ಕಾರ್ಯಕ್ರಮ. ಅದನ್ನು ಮಾಡಿ ಆದಮೇಲೆ ನಾವು ಅಲ್ಲಿಂದ ಅಗ್ನಿ ಪೂಜೆಗೆ ಹೋಗ್ತೇವೆ. ದೇವರ ಅಡಿಗೆ ಮಾರನೇ ದಿವಸದ ಅಡಿಗೆ ಎರಡು ದಿವಸಕ್ಕೆ ಎಲ್ಲಿ ಮಾಡ್ತೇವೆ ಅಲ್ಲಿ ಅಗ್ನಿ ಪೂಜೆಯನ್ನು ಮಾಡಲಿಕ್ಕೆ ಹೊರಡ್ತೇವೆ. ಅಲ್ಲಿ ಅಗ್ನಿ ಪೂಜೆ ಆದಮೇಲೆ ಅಲ್ಲಿಂದ ಬಂದು ಯಾವ ಮಾರಿಕಾಂಬೆ ಅಮ್ಮನ್ನ ಗದ್ದಿಗೆಯಲ್ಲಿ ಕೂಡಿಸಿರ್ತೇವೆ ಅಲ್ಲಿ ರಾಕ್ಷೋಘ್ನವನ್ನು ಮಾಡಿ, ವಾಸ್ತು ರಾಕ್ಷೋಘ್ನ ಎಲ್ಲ ಮಾಡಿ, ಸ್ಥಳ ಶುದ್ಧಿಯನ್ನು ಮಾಡಿ ನಾಳೆ ದೇವರ ಪ್ರತಿಷ್ಠಾಪನೆಗೆ ಅನುವು ಮಾಡಿಕೊಡಲಿಕ್ಕೆ ಎಲ್ಲ ವಿಧಿವಿಧಾನಗಳನ್ನು ಅನುಸರಿಸ್ತೇವೆ.
ಜೊತೆಗೆ ಅದು ಮಾರನೇ ದಿವಸ ಬೆಳಿಗ್ಗೆ ಎಂಟು ಗಂಟೆಗೆ ಏಳು ಮುಕ್ಕಾಲರಿಂದ ಎಂಟು ಐದರ ತನಕ ದೇವರ ದೇವರ ಹತ್ರ ಪಂಚದುರ್ಗ ಹವನವನ್ನು ಮಾಡಿ ದೇವರ ಶಕ್ತಿಯನ್ನು ಅಲ್ಲಿಂದ ತಂದು ವೈದಿಕರು ಮಾಡ್ತಾರೆ. ಅದನ್ನು ಆ ಶಕ್ತಿಯನ್ನು ತಂದು ಮಾರಿಕಾಂಬೆ ಹತ್ರ ಇಟ್ಟು ಮಾರಿಕಾಂಬೆಗೆ ಅದನ್ನು ಸಿಂಪಡಿಸಿ ಅದು ತರುವಾಗ ಬೇಂಡು ವಾದ್ಯ ಮಂತ್ರಘೋಷದೊಂದಿಗೆ ತಗೊಂಡು ಬಂದು ಇಲ್ಲಿ ದೇವಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತೇವೆ ಮಾರಿಕಾಂಬೆ ಅಮ್ಮನವರಿಗೆ. ಪ್ರಾಣ ಪ್ರತಿಷ್ಠೆ ಮಾಡಾದ ಮೇಲೆ ಎಲ್ಲ ಮಾರಿ ಮಾರಿಜಾತ್ರಾ ಅಧ್ಯಕ್ಷರು, ಕಮಿಟಿಯವರಿಗೆ ಹಾಗೂ ನಮ್ಮ ದೇವಸ್ಥಾನದ ಮುಕ್ತೇಶ್ವರರಿಗೆ, ಹಿರಿಯರಿಗೆ ಎಲ್ಲರಿಗೂ ಪ್ರಸಾದವನ್ನು ಕೊಡ್ತಾರೆ. ನಂತರ ಜಾತ್ರೆ ಸ್ಟಾರ್ಟ್ ಆಗ್ತದೆ. ಜಾತ್ರೆ ಸ್ಟಾರ್ಟ್ ಆದ ದಿವಸ ಮೂರು ಕಾರ್ಯಕ್ರಮವನ್ನು ಮಾಡ್ತೇವೆ. ಇನ್ನು ಅತಿಥಿ ಅಭ್ಯಾಗತರ ಇನ್ನೂ ಆಗಲಿಲ್ಲ, ಯಾರ್ಯಾರು ಬರ್ತಾರೆ ಅಂತಕ್ಕಂಥದ್ದು ಇನ್ನೂ ಡಿಸೈಡ್ ಮಾಡಿಲ್ಲ, ಕಮಿಟಿ ಡಿಸೈಡ್ ಮಾಡಬೇಕಾಗ್ತದೆ. ಅದನ್ನು ಕಮಿಟಿಯಲ್ಲಿ ಮಾಡ್ತೇವೆ ಅದನ್ನು. ಜೊತೆಗೆ ಅದೇ ದಿವಸ ರಾತ್ರಿ ಸಂಪೂರ್ಣ ದೇವಿ ಮಹಾತ್ಮೆ ಅನ್ನುವ ಈ ಯಕ್ಷಗಾನ ಭಾಗವನ್ನು ನಾವು ಆಡ್ತಾ ಇದ್ದೇವೆ. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಸಂಪೂರ್ಣ ದೇವಿ ಮಹಾತ್ಮೆ ಅನ್ನುವ ಈ ಯಕ್ಷಗಾನವನ್ನು ಆಡ್ತಾ ಇದ್ದೇವೆ. ಅದು ಯಾವ ಮೇಳ ಅದು ಪ್ರಸಿದ್ಧ ಅಂಬಿಕಾ ಅನ್ನಪೂರ್ಣೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಸುಂಕದಕಟ್ಟೆ ಅವರನ್ನು ಕರ್ಕೊಂಡು ಬಂದು ಸುಂಕದಕಟ್ಟೆ ಮೇಳದವರು ಅಂತಾರೆ ಅವ್ರಿಗೆ, ಅದ್ರ ಹೆಸರನ್ನು ಹೇಳಿದ್ದೇನೆ ಈಗ. ಆ ಮೇಳದವ್ರ ಹತ್ರ ಆಡಲಿಕ್ಕೆ ಹೇಳಿದ್ದೇವೆ. ಆ ದಿವಸ ಅವರು ಆಡ್ತಾರೆ. ಮಾರನೇ ದಿವಸ ಆ ದಿವಸ ಬೆಳಗ್ಗೆ ಮತ್ತು ಸಂಜೆ ಎರಡು ಸಭೆಗಳು ನಡೀತದೆ. ಮಾರನೇ ದಿವಸ ಬೆಳಿಗ್ಗೆ ಒಂದು ಸಭೆಯನ್ನು ಮಾಡ್ತೇವೆ. ಮತ್ತು ಮಾರನೇ ದಿವಸ ಸಂಜೆ ಐದು ಗಂಟೆಗೆ ದೇವರನ್ನು ಟ್ಯಾಬ್ಲದಲ್ಲಿಟ್ಟು ನಾವು ಮೆರವಣಿಗೆ ಮುಖಾಂತರ ತಕೊಂಡು ಹೋಗ್ತೇವೆ. ತಕೊಂಡು ಹೋಗಿ ಮೆರವಣಿಗೆ ಅದರಲ್ಲಿ ಟ್ಯಾಬ್ಲುಗಳೆಲ್ಲ ಇರ್ತದೆ, ತುಂಬ ವಿಧ ವಿಧವಾದ ಟ್ಯಾಬ್ಲುಗಳು, ಭಜನಾ ತಂಡ, ಕುಣಿತ ಭಜನೆ ಮಾಡ್ತಕ್ಕಂಥವ್ರು ಮುಂತಾದವುಗಳನ್ನು ಇಟ್ಟು ನಾವು ಅದನ್ನು ವಿಜೃಂಭಣೆಯಿಂದ ದೇವರನ್ನು ತಕೊಂಡು ಹೋಗಿ ಇಲ್ಲಿಂದ ಸಣಬಾವಿ, ಸಣಬಾವಿಯಿಂದ ಮಾಯನಕಟ್ಟೆ, ಮಾಯನಕಟ್ಟೆಯಿಂದ ಸಾರದೊಳೆ, ಸಾರದೊಳೆಯಿಂದ ಶಿರಾಲಿ, ಶಿರಾಲಿ ಚೆಕ್ ಪೋಸ್ಟ್ನಿಂದ ಅಲ್ಲಿ ಕಂಚನ ದುರ್ಗಾದೇವಿ ದೇವಸ್ಥಾನಕ್ಕೆ ತಗೊಂಡು ಹೋಗ್ತೇವೆ. ಅಲ್ಲಿ
ಪೂರ ದೇವಸ್ಥಾನ ಸೇಮ್.
ಮುಂದಿನ ಸಲ ಆದ್ರೆ ಈ ಫೋಟೋ ಹಾಕ್ಬೋದು, ಭರೋಸಾ ನೋಡ.
ಹಣಕೈ ಕೆಳಗೆ ಬನ್ನಿ, ಕೆಳಗೆ ಬನ್ನಿ. ಪ್ರದಕ್ಷಿಣೆ ಹಾಕಿ ಕೆಳಗಡೆ ಕೊಡಿ, ಹಣಕೈ ಕೆಳಗೆ ಬನ್ನಿ.